ನಮಸ್ತೆ ಎಲ್ಲರಿಗೂ, welcome to my YouTube channel, The World of Knowledge. ಇವತ್ತಿನ ವಿಡಿಯೋದಲ್ಲಿ ಮೂರನೇ ತರಗತಿಗೆ ಸಂಬಂಧಪಟ್ಟಂತೆ ವಿಷಯ ಗಣಿತ ಮೌಖಿಕ ಪ್ರಶ್ನೆ ಪತ್ರಿಕೆ 20 ಅಂಕಗಳಿಗೆ ಹೇಗೆ ಮಾಡೋದಂತ ನೋಡೋಣ. ಫಸ್ಟ್ ಮೇನ್ ಕ್ವೆಶನ್ಗೆ ಹೋಗೋಣ. ಕೋಷ್ಟಕದಲ್ಲಿರುವ ಸಂಖ್ಯೆಗಳನ್ನು ಗಮನಿಸಿ, ಅವುಗಳ ಮುಖಬೆಲೆ ಹಾಗೂ ಸ್ಥಾನಬೆಲೆ ಹೇಳು. ಸೊ ಇಲ್ಲಿ ಕಾಣ್ಬೋದು, ಕೋಷ್ಟಕದಲ್ಲಿ ಸಂಖ್ಯೆಗಳನ್ನು ಕೊಟ್ಟಿದ್ದೀವಿ. ಸೊ ಈ ಸಂಖ್ಯೆಗಳ ಮುಖಬೆಲೆ ಮತ್ತು ಸ್ಥಾನ ಬೆಲೆಯನ್ನು ಹೇಳಬೇಕಾಗುತ್ತೆ. ಸೊ ಈ ಪ್ರಶ್ನೆಗೆ 6 ಅಂಕ. ಎರಡನೇ ಮೇನ್ ಕ್ವೆಶನ್ 4 ಅಂಕಗಳಿಗೆ. ಗಡಿಯಾರವನ್ನು ನೋಡಿ, ಚಿಕ್ಕ ಮುಳ್ಳು ಏನನ್ನು ಸೂಚಿಸುತ್ತದೆ, ಹಾಗೆ ದೊಡ್ಡ ಮುಳ್ಳು ಏನನ್ನು ಸೂಚಿಸುತ್ತದೆ? ಗಡಿಯಾರದಲ್ಲಿರುವಂತಹ ಒಟ್ಟು ಸಂಖ್ಯೆಗಳೆಷ್ಟು, ಅವು ಯಾವುವು? ಸೊ ಇದು 4 ಅಂಕಗಳ ಪ್ರಶ್ನೆ. ಸೊ ಮೂರನೇ ಮೇನ್ ಪ್ರಶ್ನೆ, ಚಿಹ್ನೆಗಳನ್ನು ಗುರುತಿಸಿ ಹೇಳು. ಸೊ ಒಟ್ಟು 7 ಅಂಕಗಳ ಪ್ರಶ್ನೆ ಇದು. ಸೊ ಇಲ್ಲಿ ಕಾಣ್ಬೋದು, ಚಿಹ್ನೆಗಳನ್ನು ಗುರುತಿಸಿ ಮಗು ಅವುಗಳ ಹೆಸರನ್ನು ಹೇಳಬೇಕಾಗತ್ತೆ. ಮುಂದಿನದ್ದು ಮೂರು ಮೇನ್ ಪ್ರಶ್ನೆಗಳಿದ್ದಾವೆ, ಅದರಲ್ಲಿ 3 ಅಂಕಗಳಿಗೆ. ಸೊ ಇದು ಫಸ್ಟ್ ಮೇನ್ ಕ್ವೆಶನ್ಗೆ ಹೋಗೋಣ. ಸೊ ಮೂರು ಗೆರೆಯ ಮುಚ್ಚಿರುವ ಆಕೃತಿಯ ಹೆಸರೇನು? ನಾಲ್ಕು ಗೆರೆಯುಳ್ಳ ಮುಚ್ಚಿರುವ ಆಕೃತಿಗಳನ್ನು ಹೆಸರಿಸು. ಒಂದು ವರ್ಷದಲ್ಲಿ ಎಷ್ಟು ತಿಂಗಳಿವೆ? ಅವು ಯಾವುವು? ಸೊ ಇದು 3 ಅಂಕಗಳ ಪ್ರಶ್ನೆ. ಸೊ ನೋಡಿದ್ರಲ್ಲ, 20 ಅಂಕಗಳ ಮೌಖಿಕ ಪ್ರಶ್ನೆ ಪತ್ರಿಕೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಲೈಕ್ ಕೊಡೋದನ್ನು ಮರೆಯಬೇಡಿ. ಧನ್ಯವಾದ.